ನಿರಂತರ ನೈಜ ಸುದ್ದಿಗಾಗಿ janaparavaani news ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಸರ್ವಾಧಿಕಾರಿ ಮೋದಿಗೆ, ಸರ್ವಾಧಿಕಾರಿ ಮೋದಿಗೆ, ಸರ್ವಾಧಿಕಾರಿ ಮೋದಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಮಾಡ್ತಿರುವ ಮೋದಿ ಸರ್ಕಾರಕ್ಕೆ.
ಬೇಕೇ ಬೇಕು. ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಭ್ರಷ್ಟ ಬಿಜೆಪಿ ಸರ್ಕಾರ.
ದಾಳಿಕೋರಿ ಸಂಸದರಿಗೆ.
ತೊಲಗಲಿ ತೊಲಗಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಬಿಜೆಪಿ ಸರ್ಕಾರಕ್ಕೆ. ಸರ್ಕಾರಕ್ಕೆ. ಇನ್ಕಿಲಾಬ್! ಇನ್ಕಿಲಾಬ್! ಅಯ್ಯಯ್ಯೋ ಅಯ್ಯಯ್ಯೋ ಹಿಟ್ಲರ್ ಸಂಸ್ಕೃತಿಯ ನರೇಂದ್ರ ಮೋದಿ ಸರ್ಕಾರಕ್ಕೆ, ಹಿಟ್ಲರ್ ಸಂಸ್ಕೃತಿಯ ನರೇಂದ್ರ ಮೋದಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಬುಡಮೇಲು ಮಾಡ್ತು ಕೇಂದ್ರ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ, ಉಳಿಯಲಿ ಉಳಿಯಲಿ, ತೊಲಗಲಿ ತೊಲಗಲಿ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ.
ಸಂಸತ್ತಿಗೆ ಭದ್ರತೆ ನೀಡಲು ವೈಫಲ್ಯವಾದ ನರೇಂದ್ರ ಮೋದಿಗೆ, ದೇಶದ ಸಂಸತ್ತಿಗೆ ಭದ್ರತೆ ನೀಡಲು ವಿಫಲ ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಹಟಾವೋ, ಪ್ರಜಾಪ್ರಭುತ್ವ ವಿರೋಧಿ ನರೇಂದ್ರ ಮೋದಿಗೆ, ವಿರೋಧ ಪಕ್ಷ ಸಂಸದರನ್ನು ಅಮಾನತು ಮಾಡಿರುವ ನರೇಂದ್ರ ಮೋದಿಗೆ, ಅಭಿವ್ಯಕ್ತಿ ಸ್ವತಂತ್ರ ಮನ್ ಕಿ ಬಾತ್ ಮೋದಿಗೆ, ಸರ್ವಾಧಿಕಾರಿ ಮೋದಿಗೆ, ಸಂವಿಧಾನ ವಿರೋಧಿ ಮೋದಿಗೆ, ಸಂಸತ್ ಅಧಿವೇಶನ ಚರ್ಚೆಗೆ ಅವಕಾಶ ನೀಡಿದ ನರೇಂದ್ರ ಮೋದಿಗೆ, ಮೋದಿ ಹಟಾವೋ, ಬಿಜೆಪಿ ಹಟಾವೋ, ಮೋದಿ ಹಟಾವೋ, ಸರ್ವಾಧಿಕಾರಿ ಮೋದಿಗೆ, ಸರ್ವಾಧಿಕಾರಿ ಮೋದಿಗೆ, ಪ್ರಜಾಪ್ರಭುತ್ವ ದೇಗುಲವನ್ನು ಅಪವಿತ್ರಗೊಳಿಸುವ ಮೋದಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ದೇಗುಲ ಸಂಸತ್ತನ್ನು ಅಪವಿತ್ರಗೊಳಿಸುವ ಮೋದಿ ಸರ್ಕಾರಕ್ಕೆ, ಸಂಸತ್ತಿಗೆ ಭದ್ರತೆ ನೀಡಲು ವಿಫಲವಾಗಿರುವ ನರೇಂದ್ರ ಮೋದಿಗೆ.
ಏನು ಸಂಸತ್ ಮೇಲೆ ದಾಳಿ ನಡೆದಿದೆ, ಎಲ್ಲ ಪಕ್ಷಗಳು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾವೆ. ಈ ಕೇಂದ್ರ ಸರ್ಕಾರದ ಭದ್ರತೆ ವೈಫಲ್ಯವನ್ನು ಇಡೀ ವಿಶ್ವ ನೋಡ್ತಾ ಇದೆ. ಇವತ್ತು ದಾಳಿ ಮಾಡಿದಂಥವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಬಿಜೆಪಿ ಮಾಡ್ತಾ ಇದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಯಾವುದೇ ಸಂಸತ್ ಸದಸ್ಯ ಒಳಗಡೆ ನೀವು ಅದರ ವಿರುದ್ಧ ಮಾತಾಡೋರು ಸುಮಾರು ನೂರ ನಲವತ್ತಾರು ಜನ ಸಂಸತ್ತರನ್ನು ಇವತ್ತು ಅಮಾನತ್ ಮಾಡಿರ್ತಕ್ಕಂಥದ್ದು ಈ ದೇಶದ ಇತಿಹಾಸದಲ್ಲೇ ಇದು ಪ್ರಥಮ. ಯಾಕೆ ಅಂತ ಹೇಳಿದ್ರೆ, ಈ ರೀತಿಯ ಹಿಟ್ಲರ್ ಧೋರಣೆ ಒಂದು ಇವತ್ತು ಸಂಸತ್ತನ್ನು ನೀವು ಧ್ವನಿ ಆಡಿಸ್ತಕ್ಕಂಥ ಕೆಲಸ, ವಿರೋಧ ಪಕ್ಷದ ಧ್ವನಿ ಆಡಿಸ್ತಕ್ಕಂಥ ಕೆಲಸವನ್ನು ಶ್ರೀಮಾನ್ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಈಗಾಗಲೇ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಡೀ ದೇಶ ಅವರ ಆಕ್ಟಿವಿಟೀಸ್ ಅನ್ನು ನೋಡ್ತಾ ಇದೆ. ಯಾರು ದಾಳಿ ಮಾಡಿದ್ದಾರೋ ಆ ದಾಳಿಗೆ ಪಾಸ್ ಕೊಟ್ಟಂತ ಎಂ ಪಿಯನ್ನು ರಕ್ಷಣೆ ಮಾಡಿ, ಪ್ರತಾಪ್ ಸಿಂಹ ಅವರ ಪಕ್ಷ ಸ್ವಪಕ್ಷ ಒಂದು ಒಬ್ಬ ಒಬ್ಬ ಎಂ ಪಿ ರಕ್ಷಣೆ ಮಾಡಲಿಕ್ಕೆ ಸುಮಾರು ನೂರ ನಲವತ್ತಾರು ಜನ ಎಂ ಪಿಗಳನ್ನು ಪಾರ್ಲಿಮೆಂಟಿನಿಂದ ಅಮಾನತ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಅವಮಾನ. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಕೆಟ್ಟೋಗಿರ್ತಕ್ಕಂಥ ಮತ್ತು ಈ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತಾ ಇದೆ ಈ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ. ಅದಕ್ಕಾಗಿ ಇವತ್ತು ಅದರ ವಿರುದ್ಧವಾಗಿ ನಾವು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬಹಳಷ್ಟು ಮುಖಂಡರುಗಳು, ಕಾರ್ಯಕರ್ತರುಗಳು ನಾವೆಲ್ಲರೂ ಕೂಡಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಸ ಆ ಸಂಸದನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಬೇಕು ಮತ್ತು ನೀವು ಯಾರು ನಿಮ್ಗೆ ಆ ಪಾಸ್ ಕೊಟ್ಟು ಉಗ್ರ ದಾಳಿ ಕಾರಣರಾದ್ರೋ ಅವರನ್ನು ಕೂಡಲೇ ಬಂಧಿಸಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದಕ್ಕಂತ ಏನು ದಾಳಿ ಮಾಡಿದ್ದಾರೆ ಅವರಿಗೆ ಇಂಡೈರೆಕ್ಟ್ ಆಗಿ ಇವತ್ತು ಸಹಕರಿಸ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ದೇಶದಲ್ಲಿ ಇವತ್ತೇನು ಇಂಡಿಯಾ ಗಠಬಂಧನ್ ಇದೆ, ಎಲ್ಲ ಪ್ರಾದೇಶಿಕ ಪಕ್ಷಗಳು ಕೂಡ ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ನಿಂತಿವೆ. ದೇಶದ ಜನನು ಇವರ ಆಕ್ಟಿವಿಟೀಸ್ನೆಲ್ಲ ನೋಡ್ತಾ ಇದ್ದಾರೆ. ಹಾಗಾಗಿ ನಾವು ಮೋದಿ ಮತ್ತು ಅಮಿತ್ ಶಾರ ಆಡಳಿತಕ್ಕೆ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಅವರ ಆಡಳಿತದಲ್ಲಿ ಈ ರೀತಿಯ ಭಾರತದಲ್ಲಿ ಕ- ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಬಾರ್ದು ಅಂತ ಹೇಳಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಆಗ್ರಹ ಮಾಡ್ತೀವಿ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ರಾಜೀನಾಮೆ ಎಲ್ಲರೂ ಸೇರಿ ಕೇಂದ್ರ ಸರ್ಕಾರದಲ್ಲಿ ನಮಗೆ ಬರಬೇಕಾದಂಥ ಹಣವನ್ನು ಬಾಕಿ.
ಬಿಜೆಪಿ ಹಟಾವೋ, ಮೋದಿ ಹಟಾವೋ, ಸರ್ವಾಧಿಕಾರಿ ಮೋದಿಗೆ, ಸರ್ವಾಧಿಕಾರಿ ಮೋದಿಗೆ, ಪ್ರಜಾಪ್ರಭುತ್ವ ದೇಗುಲವನ್ನು ಅಪವಿತ್ರಗೊಳಿಸಿರುವ ಮೋದಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ದೇಗುಲ ಸಂಸತ್ತನ್ನು ಅಪವಿತ್ರಗೊಳಿಸಿರುವ ಮೋದಿ ಸರ್ಕಾರಕ್ಕೆ, ಸಂಸತ್ತಿಗೆ ಭದ್ರತೆ ನೀಡಲು ವಿಫಲವಾಗಿರುವ ನರೇಂದ್ರ ಮೋದಿಗೆ.